ಕೆಪಿಸಿಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವ್ರ ಥರ ಇಲ್ಲಿವರೆಗೂ ನಾನು ಹಿಂದೂ ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟಿಲ್ಲ. ನನ್ನ ರಾಜಕೀಯ ಇತಿಹಾಸದ ನಲವತ್ತು ವರ್ಷದಲ್ಲಿ ಇದನ್ನು ಹೇಳಿಕೆ ಕೊಡ್ಬೇಕಾದ್ರೆ ಧೈರ್ಯ ಬೇಕು. ಇದು ರಾಜಕೀಯ ಹೇಳಿಕೆ ಅಂತ ಎಲ್ರಿಗೂ ಕಾಣಿಸ್ಬೋದು, ಆದರೆ ಡಿ ಕೆ ಶಿವಕುಮಾರ್ ಒಬ್ಬರು ಚಾಣಕ್ಯ ರಾಜಕಾರಣಿ. ಅವ್ರ ಹೇಳಿಕೆ ಹಿಂದೆ ಬಹಳ ಅರ್ಥ ಇದೆ. ಅಂದರೆ ಇದು ಎಲ್ಲವೂ ಸರಿ ಇಲ್ಲ ಅಂತೇಳಿ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ, ಆದರೆ ಕಾಂಗ್ರೆಸ್ನಲ್ಲಿ ಬಿರುಗಾಳಿ ಎದ್ದಿದೆ ಅಂತ ಅನಿಸುತ್ತೆ.
ಕಾಂಗ್ರೆಸ್ನಲ್ಲಿ
ಆದರೆ ನಾನು ಇದನ್ನು ಧೈರ್ಯವಾಗಿ ಡಿ ಕೆ ಶಿವಕುಮಾರ್ ನಾನು ಹಿಂದೂ, ಹಿಂದೂ ಆಗಿ ಸಾಯ್ತೇನೆ, ಹುಟ್ಟಿದ್ದೇನೆ, ಹಿಂದೂ ಆಗಿ ಸಾಯ್ತೇನೆ ಅಂತ ಹೇಳಿರುವಂಥ ಹೇಳಿಕೆ ರಾಜಕೀಯದ ಬಿರುಗಾಳಿಯನ್ನು karnataka ದಲ್ಲಿ ಎದುರಿಸಿದೆ. ಅದರಿಂದ ಬದಲಾವಣೆಯ ಗಾಳಿ ಬಹಳ ಜೋರಾಗಿ ಬೀಸ್ತಾ ಇದೆ ಅಂತ ಅನ್ಕೊಂಡಿದ್ದೇನೆ.
ಅಲ್ಲ, ಯಾವ ರೀತಿ ಬದಲಾವಣೆ? ಏನ್ ಬದಲಾವಣೆ?
ಅವ್ರ ಹೇಳಿಕೆಯಲ್ಲೇ ಬದಲಾವಣೆ ಇದೆ ಅಂತ ಹೇಳಿ ಒಬ್ಬ ಕಾಂಗ್ರೆಸ್ಸಿನ ಕೆ ಪಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ಪ್ರಯಾಗರಾಜದಲ್ಲಿ ಮುಳುಗಿದ್ರೆ ಏನು ಎಲ್ಲರೂ ಬಡತನ ನಿವಾರಣೆ ಆಗುತ್ತಂತ ಹೇಳಿಕೆ ಕೊಟ್ಟ ಮೇಲೆ ಎ I C C ಅಧ್ಯಕ್ಷರು ಇವರು ಹೋಗಿ ಪ್ರಯಾಗರಾಜದಲ್ಲಿ ಮುಳುಗಿರೋದು, ಆಮೇಲೆ ಹಿಂದೂ ಅಂತ ಹೇಳಿಕೆ ಕೊಟ್ಟಿರೋದು ಧೈರ್ಯವಾಗಿ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ, ಇದನ್ನು ನಿಜವಾಗಲೂ ಕೂಡ ನಾನು ಸ್ವಾಗತಿಸ್ತೇನೆ.
ಹಾ ಹ್ಮ್ ಹಾ ಬಡತನ
ಡಿ ಕೆ ಶಿವಕುಮಾರ್ ಅವರಿಗೆ ಈಗಲೂ ಕೂಡ ಜ್ಞಾನೋದಯ ಆಗಿದೆ. ಮತ್ತೆ ರಾಜಕೀಯದ ಬದಲಾವಣೆ ಗಾಳಿಯನ್ನ ಬೀಸ್ತಾ ಇದ್ದಾರೆ. ಬದಲಾವಣೆ ನೂರಕ್ಕೆ ನೂರಿದೆ ಅಂತ ಅನಿಸುತ್ತೆ.
ಅಲ್ಲ, ಅವರ ಹೇಳಿಕೆಯನ್ನು ಮಾತ್ರ ಸ್ವಾಗತ ಮಾಡ್ತೀರಾ? ಅವರ ಹೇಳಿಕೆಯನ್ನು ಮಾತ್ರ ಸ್ವಾಗತ ಮಾಡ್ತೀರಾ? ಬಿಜೆಪಿಗೆ ಅವರನ್ನು ಸ್ವಾಗತಿಸ್ತೀರಾ?
ನೋಡ್ರಿ, ಅವ್ರ ಹೇಳಿಕೆಯನ್ನ ಮನಸ್ಪೂರ್ವಕವಾಗಿ ನಾನು ಶ್ಲಾಘಿಸ್ತೇನೆ ಮತ್ತೆ ಸ್ವಾಗತ ಮಾಡ್ತೇನೆ.
ಬಿಜೆಪಿಗೆ ಬರುವಂತ ಚಾನ್ಸ್ ಇದೆ.
ಅವರಿಗೆ ಬಿಟ್ಟಂತ ವಿಷಯ ಅದು.
ಬಂದ್ರೆ ಹೇಗೆ ಬಂದ್ರೆ ಅಂತ ತಮ್ಮ ಅಭಿಪ್ರಾಯ?
ನಾನು ಪಕ್ಷಕ್ಕೆ ಬಿಟ್ಟಂತ ವಿಚಾರ ಇದು. ನಾನೊಬ್ಬ ಜಿಲ್ಲಾಧ್ಯಕ್ಷನಾಗಿ ಇದ್ದವನು, ನಾನು ಅದನ್ನು ಹೇಳೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಪಾರ್ಟಿ ನಿರ್ಧಾರ ಮಾಡಿದ್ರೆ, ಕರ್ಕೊಂಡ್ರೆ ನಾನು ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ತೇನೆ.
ಅಂದ್ರೆ ಸದ್ಯದಲ್ಲೇ ಬಿಜೆಪಿ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ ಅಂತ. ಅಲ್ಲ, ಈ ಈ- ಈ ರಾಜಕೀಯ ಬಿರು ಅಲ್ಲ, ರಾಜಕೀಯ ರಾಜಕೀಯ ಅಲ್ಲ, ರಾಜಕೀಯ ಬಿರುಗಾಳಿಯಿಂದ ರಾಜಕೀಯ
ನಾನೇನು ಭವಿಷ್ಯ ಹೇಳಕ್ಕೆ ನಾನು ಇದೇನ್ರಿ? ನೀವು ನೋಡ್ರಿ, ಒಬ್ಬ ಒಬ್ಬ ರಾಜಕೀಯದ ಒಬ್ಬ ಧುರೀಣ, ಕಾಂಗ್ರೆಸ್ಸಿನ ಧುರೀಣ, ಕೆ ಪಿ ಸಿ ಸಿ ಅಧ್ಯಕ್ಷರು ಅವರು ಹೇಳಿಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನಾನೊಬ್ಬ ಹಿಂದೂ ಅಂತ ಹೇಳಿ ಎ I C C ಅಧ್ಯಕ್ಷರು ಹೇಳಿದ ಮೇಲೂ ಕೂಡ ಇವರು ಪ್ರಯಾಗರಾಜ್ಗೆ ಹೋಗಿ ಸ್ನಾನ ಮಾಡಿ, ಗಂಗಾ ಪವಿತ್ರ ಸ್ನಾನವನ್ನ ಮಾಡಿ, ಅದಾದ್ಮೇಲೆ ಅಮಿತ್ ಶಾ ಅವರ ಜೊತೆ ವೇದಿಕೆ ಹಂಚ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಡಿ ಕೆ ಶಿವಕುಮಾರ್ ಏನು ಸುಮ್ ಸುಮ್ ಸುಮ್ಮನೆ ಹೋಗಿ ಕೂತ್ಕೊಳ್ಳೋರಲ್ಲ. ಒಬ್ಬ ಚಾಣಕ್ಯ, karnataka ಕಂಡಂತ ಒಬ್ಬ ಚಾಣಕ್ಯ ರಾಜಕಾರಣಿ.
ಸಿಂಧೆ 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 ರೀತಿ ಇವರು ಕೂಡ ಆಗ್ಬೋದು ಅಂತ.
ಅದು ಕಾದ್ ನೋಡಿ, ಈಗಲೇ ಹೇಳೋದಕ್ಕಂತ ಅಲ್ಲ, ಮುಂದೆ ದಿನಗಳಲ್ಲಿ ರಾಜಕೀಯ ಬಿರುಗಾಳಿ ಬಿರು ಏನ್ ಬೇಕಾದ್ರೂ ಆಗ್ಬೋದು ಅನ್ನೋದಕ್ಕೆ ಇದು ಮುನ್ಸೂಚನೆ ಅಷ್ಟೇ.
ಅಲ್ಲ, ಅದ್ ಅ- ಅ- ತಮ್ಮ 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 ಅಲ್ಲ, ತಾವು ಬಿರು ಬಿರು ರೀತಿ ಆಗ್ಬೋದು ಅಂತ ಸಿಂಧೆ.
ಆಯೋಗ ಇದೆ.
ನಾನು ಹೇಳ್ತೀನಿ ನೋಡ್ರಿ, ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿ ಆಗಿದ್ದಾಗ ಕೇಂದ್ರ ಸರ್ಕಾರದ ಮೇಲೆ ಯಾವುದೇ ತಗಾದಿ ತೆಗಿಲಿಲ್ಲ.
ಈಗ ಸರ್ಕಾರ ದಿವಾಳಿ ಆಗಿದೆ. ಅದಕ್ಕೆ ಈಗ ದಿವಾಳಿ ಆದಾಗ ಹಣ ಇಲ್ಲ ಅಭಿವೃದ್ಧಿಗೆ. ಆ ಏನ್ ಮಾಡ್ಬೇಕು? ಜನಗಳನ್ನ ಬೇರೆ ಕಡೆ ದಿಕ್ ತಪ್ಪಿಸ್ಬೇಕು. ಆ ದಿಕ್ ತಪ್ಪಿಸೋದಕ್ಕೆ ಏನ್ ಮಾಡ್ತಾರೆ? ಕೇಂದ್ರ ಸರ್ಕಾರದ ಮೇಲೆ ಪದೇ ಪದೇ ಆರೋಪಗಳನ್ನ ಮಾಡ್ತಾರೆ. ಯಾಕೆ ಅವ್ರು ಐದು ವರ್ಷ ಇದ್ದಾಗ ಕೇಂದ್ರ ಸರ್ಕಾರದ ಮೇಲೆ ಆರೋಪ ಮಾಡ್ಲಿಲ್ಲ? ಯಾಕೆ ಇವಾಗ ಮಾಡ್ತಿದ್ದಾರೆ? ಈಗ ಸರ್ಕಾರದ ಪರಿಸ್ಥಿತಿ ದಿವಾಳಿ ಆಗಿದೆ. ಆ ಕಾರಣಕ್ಕಾಗಿ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕುಣಿಸಿ ಕೇಂದ್ರ ಸರ್ಕಾರ ಹಣ ಕೊಡ್ತೀರ ಅಂತ karnataka ದವ್ರನ್ನ ಎತ್ಕಟ್ಟುವಂತ ಕೆಲಸವನ್ನ ಸರಿ ಇಲ್ಲ ಅಂತಾನೆ ತಾನೇ ಕಾಂಗ್ರೆಸ್ ಸರ್ಕಾರ ತಂದಿದ್ದು. ಆದ್ರೆ ಜನ ಆದೇಶ ಕೊಟ್ರು, ಇವ್ರೇನ್ ಮಾಡ್ಬೇಕು? ಸರಿಯಾಗಿ ಸರ್ಕಾರ ನಡೆಸ್ಬೇಕಲ್ಲ. ಗ್ಯಾರಂಟಿ ಯೋಜನೆ ಏನ ರಾಜ್ಯ ಜನ ಕೇಳಿದ್ರ? ಎಸ್ ಸಿ ಎಸ್ ನಾವು ಕೇಳಿ ಇಲ್ಲಿ ಅಲ್ರಿ, ಇಲ್ಲಿ ಪ್ರೆಸ್ ಮೀಟ್ ಮಾಡ್ತಿರೋದು ಎಸ್ ಸಿ ಎಸ್ ಟಿ ಹಣನ ದುರುಪಯೋಗ ಆಗಿರೋದ್ರ ಬಗ್ಗೆ, ಅದ್ರ ಬಗ್ಗೆ ನೀವು ಪ್ರಶ್ನೆ ಕೇಳಿ ದಯವಿಟ್ಟು.